ಸೊ ಹೆಲ್ಲೋ ಗೈಸ್, ಮತ್ತೊಂದು ಫನ್ನಿ ಕಮೆಂಟ್ಸ್ ವಿಡಿಯೋಗೆ ಸ್ವಾಗತ.
ಎಲ್ಲಿಂದ ಬಂದಿರೋದು?
ಹೊಸಪಡಿಂದ.
ಹೊಸಕೋಟಿಂದ ಬಂದ್ರಾ?
ಹಾಂ ಅಣ್ಣ.
ನಮ್ ಶಾಪ್ಗೆ ಡಿಸ್ಪ್ಲೇ ಹಾಕ್ಸ್ಕೊಳಕ್ ಬಂದ್ರಾ?
ಹಾಂ ಅಣ್ಣ, ಹಾಕ್ಸ್ಕೊಳಕ್ ಬಂದ.
ಡಿಸ್ಪ್ಲೇ ಹಾಕ್ಸ್ಕೊಂಡ್ರಾ?
ಹಾಕ್ಸ್ಕೊಳಣ.
ಅಣ್ಣ, ನಮ್ ಶಾಪಲ್ಲಿ ನೀವು ಡಿಸ್ಪ್ಲೇ ಹಾಕ್ಸ್ಕೊಂಡ್ರಲ್ಲ, ಏನ್ ಆಫರ್ ಕೊಟ್ರು ನಿಮ್ಗೆ?
ಅಣ್ಣ, ಇದು ಟಂಪರ್ವೆ ಗಳಸುವೆ ಎತ್ತು ಪೋಚ್ ಕೊಟ್ರಣ.
ಡಿಸ್ಪ್ಲೇ ಹಾಕ್ಸ್ಕೊಳಕ್ಕೆ ಟೆಂಪರ್ ಮತ್ತೆ ಪೌಚ್ ಎರಡು ಫ್ರೀ ಕೊಟ್ಟಿದ್ದಾರಾ?
ಹಾಂ, ಎರಡು ಫ್ರೀ ಕೊಟ್ರಣ.
ನಿಮ್ಗೆ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತಣ್ಣ.
ಇಷ್ಟ ಆಯ್ತಾ?
ಹಾಂ ಅಣ್ಣ.
ಏನ್ ನಿಮ್ ಹೆಸರು?
ಅಣ್ಣ, ಮಲ್ಲೇಶ್ ಅಂತ.
ಮಲ್ಲೇಶ್ ಅಂತ.
ಹಾಂ ಅಣ್ಣ.
ಹೊಸಕೋಟಿಂದ ಬಂದಿದ್ದೀರಾ?
ಹಾಂ ಅಣ್ಣ.
Hey, y'all, come look at this.
ನಾನೇನೋ ಫೋನ್ ಕದ್ದು ಸಿಕ್ಕಾಕೊಂಡವನೇ ಅನ್ಕೊಂಡಿದ್ದೆ. ದಂಡುಪಾಳ್ಯ ಪಾರ್ಟ್ ತ್ರೀ. ತಲೆ ಮೇಲೆ ಹಕ್ಕಿ ಗೂಡು ಕೂರಿಸ್ಕೊಂಡು ಬಂದವನೆ. ನೂರು ರೂಪಾಯಿ ವಾಪಸ್ ಕೊಡನ್ನ, ಹಾಗೆ ಕಟಿಂಗ್ ಮಾಡಿಸ್ಕೊಂಡು ಹೋಗಲಿ. ಹೇರ್ ಕಟಿಂಗ್ ಶಾಪ್ಗೆ ಹೋಗೋ ಬದಲು ಮೊಬೈಲ್ ಶಾಪ್ಗೆ ಬಂದವನೆ. ಅವನಿಗೆ ಬ್ಲ್ಯಾಕ್ ಮೇಲ್ ಮಾಡಿ ರಿವ್ಯೂ ಕೇಳೋ ಥರ ಇದೆಯಲ್ಲ ಬ್ರೋ. ಮೊದಲು ಬಿಡನ್ನ, ಅವ್ನು ಗಾಬರಿ ಬಿದ್ದವನೆ. ಅನ್ನ, ನೀ ಆ ಅಪರ್ ಜೊತೆ ಅವನಿಗೊಂದು ಕಟಿಂಗ್ ಮಾಡಿಸ್ಬಿಡು. ಯಾರು ಅನ್ನ, ಒಳ್ಳೆ ಗೊರಿಲ್ಲಾ ಇದ್ದಂಗೆ ಅವನೇ. ಪಾಪ ಆ ಮಲ್ಲಿಗೆ ಹೂವು ಏನು ಪಾಪ ಮಾಡಿತ್ತು. ಅಕ್ಕ, ನ್ಯಾಷನಲ್ ಅವಾರ್ಡ್ ನಿಂಗೆ ಕೊಡಬೇಕಿತ್ತು ಅಕ್ಕ, ನೆಕ್ಸ್ಟ್ ಲೆವೆಲ್. ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಕಣಕ್ಕ. ಅಯ್ಯೋ, ತಪ್ಪು ಮಾಡಿದ್ದಕ್ಕೆ ಸಾರಿ ಹೇಳ್ಬಿಡು. ಎಲ್ಲೋ ಇದ್ಯಾ ಮಾದೇಶ, ಬಂದು ನಿಮ್ಮ ಐಶ್ವರ್ಯನ ಕರ್ಕೊಂಡು ಹೋಗು ಮಾರಾಯ. ಅದಕ್ಕೆ ಹೇಳೋದು ಸ್ಕೂಲಿಗೆಲ್ಲ ರಜೆ ಕೊಡಬಾರ್ದು ಅಂತ. ಸಂಜೆ ಶಾಲೆ ಬಿಟ್ಟು ಮನೆಗೆ ಹೋಗಿದ ನಂತರ ಅರಳಿದ ಪ್ರತಿಭೆ. ಅಕ್ಕ ಹತ್ತು ರೂಪಾಯಿ ಆ್ಯಕ್ಟಿಂಗ್ ಮಾಡಂದ್ರೆ ನೂರು ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾವಳೆ. ಹೋಗಪ್ಪಿ, ಸಾಕು ಆಟ ಆಡಿದ್ದು, S S L C exam ಹತ್ತಿರ ಬಂತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
Tata, bye bye.